Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ಯಲಹಂಕ ಕ್ಷೇತ್ರದಲ್ಲಿರುವ ತರಬನಹಳ್ಳಿ ಏಜ್ ಕೇರ್ ಫೌಂಡೇಶನ್ ವೃದ್ಧಾಶ್ರಮದ ವತಿಯಿಂದ ಮಹಾತ್ಮ ಗಾಂಧಿ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ವಿಜಯಲಕ್ಷ್ಮೀರವರ ಸಾರಥ್ಯದಲ್ಲಿ ಜರುಗಿದ ಕಾರ್ಯಕ್ರಮಕ್ಕೆ ಸ್ಥಳೀಯ ಹಿರಿಯ ಮುಖಂಡರು, ಗುತ್ತಿಗೆದಾರರು, ಸಮಾಜ ಸೇವಕರಾದ ಶ್ರೀ ಬೈಲಪ್ಪರವರು, ಹುರುಳಿಚಿಕ್ಕನಹಳ್ಳಿ ಪಂಚಾಯಿತಿಯ ಸದಸ್ಯರುಗಳು, ಉಪಾಧ್ಯಕ್ಷರುಗಳು, ಸ್ಥಳೀಯ ಮುಖಂಡರು ರಾಜುರವರು, ಟ್ರಸ್ಟಿನ ವಕೀಲರಾದ ಶಿವು ಡಿರವರು, ಮುಖಂಡರಾದ ಪ್ರೇಮ್ ರವರು ಸೇರಿದಂತೆ ಹಲವು ಗಣ್ಯರು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಭೂತರಾದರು ಮತ್ತು ಆಯೋಜಕರಾದ ಶ್ರೀ ವಿಜಯಲಕ್ಷ್ಮೀರವರಿಗೆ ಶುಭ ಕೋರಿದರು.
ಗಾಂಧಿ ಜಯಂತಿನ ವಿಭಜನೆಯಿಂದ ಆಚರಿಸಿದ್ದಾರೆ. ತುಂಬ ಸಂತೋಷ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸ್ತಾ, ವಿಜಯಲಕ್ಷ್ಮಿ ಮೇಡಮ್ ಅವರು ಈ ಒಂದು ವೃದ್ಧಾಶ್ರಮ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನೂ ಅಭಿವೃದ್ಧಿಯಾಗಿ ಚೆನ್ನಾಗಿ ಮುಂದುವರಿಲಿ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ತೆ. ಆ್ಯಕ್ಚುಲಿ ವಿಜಯಕ್ಕ ನನಗೆ ಒಂದು ಆರೇಳು ವರ್ಷದಿಂದನೂ ಪರಿಚಯ. ಅವರು ತುಂಬ ಎಲ್ಲ ಇವ್ರು ಹೇಳೋ ಥರ ಎಲ್ಲ ನೋವುಗಳು, ಯಾರ್ಯಾರು ಏನೇನು ಹೇಳ್ತಾರೆ ಎಲ್ಲ ಅನುಸರಿಸ್ಕೊಂಡು ತುಂಬ ಕಷ್ಟಪಟ್ಟು ವೃದ್ಧಾಶ್ರಮ ನಡೆಸ್ತಾ ಇದ್ದಾರೆ. ದೇವ್ರಿಗೆ ಆ- ಆ ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಅವ್ರಿಗೆ. ಇನ್ನು ಮುಂದೆ ಇನ್ನೂ ಶಕ್ತಿ ಕೊಡಲಿ ಅವ್ರಿಗೆ, ನಾಲ್ಕು ಜನ ಸೇವೆ ಮಾಡೋ ಅಷ್ಟು ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.
ಅಪ್ಪನವರು ತುಂಬಾ
ಹಾಂ, ಹೇಳಿ ಸರ್.
ನಮಸ್ಕಾರ ಎಲ್ರಿಗೂ.
ಸಹಾಯ ಇದೆ.
ಹಾಂ.
ಇವತ್ತು ಬಂದಿರೋ ಮುಖಂಡರು ನಿಜವಾಗ್ಲೂ ಈ ಊರಿನಲ್ಲಿ ನಾನು ಬಂದು ಹದಿನೈದು ವರ್ಷ ಆಗಿದೆ.
ವೃದ್ಧರಿಗೆಲ್ಲ ಹಾಲಿನ ಖರ್ಚೆಲ್ಲ ಅವರೇ ನೋಡ್ಕೊಳ್ತಾ ಇದ್ದಾರೆ.
ಈ ಊರು ಏಳಿಗೆಗೋಸ್ಕರ ಎಷ್ಟು ಮಾಡ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾರೆ. ಇಲ್ಲಿ ಒಂದು ರಸ್ತೆ ಇರಲಿಲ್ಲ, ಡಾಮರ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ. ಈ ಒಂದು ಲೇಔಟಿಗೆ ತುಂಬ ಈ ಇರೋ ಇವ ಬಂದಿರೋ ಅತಿಥಿಗಳೆಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ.
ನೀರು ಕೂಡ ಇರ್ಲಿಲ್ಲ. ನೀರು ಕೊಡಿಸಿದವ್ರು ಅವರು. ಅವರು.
ಹಾಗೆ ನೋಡಿ, ಒಂದು ಸಣ್ಣದಾಗಿ ನಾವು ಒಂದು ಫೋನ್ ಮಾಡಿ ಕರೆದು ಹೀಗೆ ಒಂದು ನಾವು ವೃದ್ಧಾಶ್ರಮದಲ್ಲಿ ಒಂದು ಗಾಂಧೀಜಿ ಆಶ್ರಮ ಮಾಡಬೇಕು, ಇದು ಮಾಡಬೇಕು ಫಂಕ್ಷನ್ ಅಂತ ಕೇಳಿದ ತಕ್ಷಣವೇ ಪ್ರತಿಯೊಬ್ಬರು ಮುಂದಾಳತ್ವದಿಂದ ಬಂದಿದ್ದಾರೆ. ನಾವು ಒಂದೇ ಒಂದು ಕಾಲ್ ಮಾಡಿದ್ದು. ಆದರೆ ನಿಜವಾಗ್ಲೂ ಈ ಆಶ್ರಮ ಪರವಾಗಿ ಮತ್ತು ನಮ್ಮ ಈ ಆಶ್ರಮದಲ್ಲಿ ಕಷ್ಟ ತುಂಬ ಕಷ್ಟದಿಂದ ನಾನು ನೋಡ್ತೀನಿ, ಎರಡು ಮೂರು ತಿಂಗಳಿಂದ ಆರು ತಿಂಗಳು ನೋಡ್ತಾ ಇದ್ದೀನಿ. ನಮ್ಮ ಈ ಸಂಸ್ಥೆಯ ಮುಖಂಡರು ಅಂತ ಹೇಳ್ಬೋದು, ಈ ಎಮ್ ಡಿ ಅಂತ ಹೇಳ್ಬೋದು, ಈ ನಮ್ಮ ಲಕ್ಷ್ಮಿಯವರು ಎಷ್ಟಪ್ಪ ಕಷ್ಟಪಡ್ತಾರೆ ಅಂದರೆ, ಅವರು ಸೇವೆ ಮಾಡ್ತಾರೆ. ಕಾ ಸ್ನಾನ ಮಾಡಿಸೋದು, ಬಟ್ಟೆ ತೊಳೆಯೋದು, ಅವ್ರು ಯಾವ ರೀತಿ ಬರ್ತಾರೆ ಅಂದರೆ ಇಲ್ಲಿ ಬರೋದೇ ತುಂಬ ತುಂಬ ಏಜಾದರೆ ಬರೋದು. ಅವರಿಗೆ ಊಟ, ಬಟ್ಟೆ, ಇವನ್ ಹಾರ್ಲಿಕ್ಸು, ಹಾಲು ಏನು ಬೇಕೆಲ್ಲ ಕೊಟ್ಕೊಂಡು ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ.
ಅಲ್ಲಿ ನಮ್ಮ ಬೈಲಪ್ಪಣ್ಣರೇ ನಾಲ್ಕು ವರ್ಷದಿಂದ ನಮಗೆ ಬ್ಯಾಗ್ ಕೊಡಿಸ್ತಾ ಇದ್ದಾರೆ ನಮ್ಮ ಸಂಸ್ಥೆಗೆ.
ಹಾಗೂ ಇಲ್ಲಿ ಎಷ್ಟೋ ಜನ ಮ ಇವತ್ತು ನಮ್ಮ ನ- ಈ ಹೇಳಿದ್ದಾರೆ ಬೈಲಪ್ಪನವರ ಅಣ್ಣವರು ಇವತ್ತು ಹಾಲು ಸೇವೆ ಮಾಡ್ತಾ ಇದ್ದಾರೆ ಗೊತ್ತಾಯಿತು. ಎಷ್ಟೋ ಜನ ಇಲ್ಲಿಗೆ ಸಹಾಯನೂ ಮಾಡ್ತಾ ಇದ್ದಾರೆ. ಅದರಿಂದ ಈ ಆಶ್ರಮ ಇನ್ನೂ ಚೆನ್ನಾಗಿ ನಡಿಬೇಕು ಅಂತೇಳಿ ತುಂಬ ಇಷ್ಟ ಆಗ್ತಾ ಇದೆ. ಆ, ನಾನು ನಾನು ನಾನಿರೋದು ಈ- ಇದೇ ಏರಿಯಾದಲ್ಲಿ. ನಾನು ಸಹ ಎಷ್ಟಾಗ್ತದೆ ಅಷ್ಟು ಸಹಾಯ ಸೇವೆ ಮಾಡ್ತಿದ್ದೆ, ಫ್ರೀಯಾಗಿ ಮಾಡ್ತೀನಿ, ಎಲ್ಲ ಫ್ರೀಗೆ. ಯಾಕೆಂದರೆ ಅವರು ಫ್ರೀ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದು ದುಡ್ಡಿಂದ ಯಾವುದು ನಡೀತಾ ಇಲ್ಲ. ಆದ್ದರಿಂದ ಇಲ್ಲಿರೋ ಮುಖಂಡರೆಲ್ಲ ಬಂದು ಇನ್ನೂ ಇದೇ ಥರ ಒಂದು ಯಾ- ಯಾ- ಸಹಾಯ ಮಾಡಬೇಕು, ದೊಡ್ಡ ಮನಸ್ಸಿಂದ ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡು ಅದು ಬಂದಿರೋರಿಗೆಲ್ಲ ಮುಂದೆ ಒಂದು ದಿವಸ ನನ್ನ ಮಾತು ಮುಗಿಸಿ.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ನಮಸ್ಕಾರ ಎಲ್ಲರಿಗೂ. ಇವತ್ತು ಗಾಂಧಿ ಜಯಂತಿ ಪರವಾಗಿ ನಿಮ್ಮೆಲ್ಲರಿಗೂ ಶುಭಾಶಯಗಳು. ಆ, ಈ ಓಲ್ಡ್ ಏಜ್ ಹೋಮ್ ಏನಿದೆ, ಏಜ್ ಕೇರ್ ಫೌಂಡೇಶನ್ ಪರವಾಗಿ ಆ, ವಿಜಯಮ್ಮ ಅವರು ಮಾಡ್ತಿರೋ ಒಂದು ಉತ್ತಮವಾದ ಒಂದು ಸೇವೆಯನ್ನು ಆ, ನಾವು ಮನಸ್ಪೂರ್ವವಾಗಿ ಎಲ್ಲರಿಗೂ ನಾವು ಆ, ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ. ಆ, ಅಮ್ಮ ಅವ್ರಿಗೂ ಶುಭಾಶಯಗಳು ಹೇಳ್ತೀವಿ. ಮತ್ತೊಂದೇ ಒಂದು ಕಾರ್ಯ ಅಂದರೆ, ಒಂದು ಭಿಕ್ಷಿತವರಿಗೆ ಅಥವಾ ಆ, ದ ಒಂದು ಹಣ ಇಲ್ಲದವರಿಗೆ, ಒಂದು ತುಂಬ ಒಂದು ದರಿದ್ರದಲ್ಲಿರೋರಿಗೆ ಒಂದು ಐದು ರೂಪಾಯಿ, ಹತ್ತು ರೂಪಾಯಿ, ಒಂದು ನೂರು ರೂಪಾಯಿ ಒಂದು ಕೊಟ್ಬಿಡ್ಬೋದು. ಆದರೆ ಸದಾಕಾಲ ಪಕ್ಕದಲ್ಲೇ ಇಟ್ಕೊಂಡು ಅವ್ರನ್ನ ಸೇವೆ ಮಾಡ್ತಿರುವಂಥ ಈ ಅಮ್ಮಂಗೆ, ಈ ವಿಜಯಮ್ಮ ಅವ್ರಿಗೆ ನಾವು ಮನಸ್ಪೂರ್ವಕವಾಗಿ ಶುಭಾಶಯಗಳು ಹೇಳ್ತಾ, ಅವರಿಗೆ ನಮ್ಮ ಅಂಬೇಡ್ಕರ್ ರಾಷ್ಟ್ರ ಸೇವಾ ಸಮಿತಿ ಪರವಾಗಿ ನಾವು ಅವ್ರಿಗೆ ಯಾವತ್ತಿಗೂ ಸಪೋರ್ಟ್ ಆಗಿ ಇರ್ತೀವಿ. ಧನ್ಯವಾದ.